ನಮಸ್ಕಾರ ಸುಭದ್ರಮ್ಮನವರಿಗೆ.
ನಮಸ್ಕಾರ.
ಹಿರಿಯ ಗಮಕಿಗಳಾದ ನಿಮ್ಮನ್ನ ಮತ್ತೆ ನಿಮ್ಮ ವ್ಯಕ್ತಿತ್ವವನ್ನ ನಮ್ಮ ಸ್ಪಂದನ ವೀಕ್ಷಕರಿಗೆ ಪರಿಚಯಿಸಿಕೊಡಬೇಕು ಅಂತ ಹೇಳಿ ಇವತ್ತು ನಿಮ್ಮ ಮನೆಗೆ ಬಂದಿದ್ದೀವಿ.
ಬಹಳ ಸಂತೋಷ.
ನಿಮಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು.
ನಿಮಗೂ ಶುಭಾಶಯಗಳು.
ಅಮ್ಮ, ಮೂಲತಃ ನಿಮ್ಮದು ಕರ್ನಾಟಕ ಸಂಗೀತ ಪ್ರಕಾರದ ಕುಟುಂಬ.
ಹೌದು
ಸಂಗೀತದ ಹಿನ್ನೆಲೆ ಇದ್ದ ನಿಮಗೆ ಈ ಗಮಕ ಕಲೆಯ ಬಗ್ಗೆ ಆಸಕ್ತಿ, ಒಲವು ಹುಟ್ಟಿದ್ದು ಹೇಗೆ, ಸ್ವಲ್ಪ ಹೇಳ್ತೀರಾ?
ಹೌದು. ಒಂದು ಸಂಗೀತ ಕರ್ನಾಟಕ ಸಂಗೀತ ಆಗಿತ್ತು. ಒಂದು ಟೈಮ್ ಬಂತು, ಗಮಕ ಕಲೆ ಅನ್ನೋದು ಏನು ಅದನ್ನು ಕಲ್ತ್ಕೊಳ್ಬೇಕು ಅನ್ನೋ ಒಂದು ಆಸೆ ಆಯಿತು. ಆವಾಗ ನಮ್ಮ ಯಜಮಾನರು ಇದ್ದರು. ಆವಾಗ ಕಲಿಯಕ್ಕೆ ಶುರು ಮಾಡಿದೆ. ಆಮೇಲೆ ಅದರ ಪರೀಕ್ಷೆಗಳೆಲ್ಲ ಕಟ್ಟಿ ಪರೀಕ್ಷೆಯಲ್ಲಿ ಪಾಸಾದೆ. ಆದ ನಂತರ ಇದ್ದಕ್ಕಿದ್ದ ಹಾಗೆ ಒಂದು ಬಿರುಗಾಳಿ ಬಂದು 1971ನೇ ಇಸ್ವಿನಲ್ಲಿ ಒಂದು ಬಿರುಗಾಳಿ ಬಂದು ನಮ್ಮ ಯಜಮಾನರು ಸ್ವರ್ಗಸ್ಥರಾಗ್ಬಿಟ್ರು. ಆದ ನಂತರ ನಾವು ನಮ್ಮ ಯಜಮಾನರ ಮನೆ ಕಡೆ ಎಲ್ಲ ನಾವೆಲ್ಲ ಬಿಸ್ನೆಸ್ಸು ಎಲ್ಲ ಮಾಡ್ತಾಯಿದ್ವು. ಆ ಬಿಸ್ನೆಸ್ ಕಡೆ ಹೋಗೋದು ಬೇಡ ಅಂಥೇಳಿ ಇದ್ದಕ್ಕಿದ್ದ ಹಾಗೆ ನನಗೆ ಒಂದು ಆಧ್ಯಾತ್ಮಿಕ ಕಡೆ ಬರಬೇಕು, ಅಲ್ಲಿ ನನಗೆ ಒಲವು ಬೇಕು, ನನಗೆ ಸಂಗೀತ ಸಾಹಿತ್ಯದಲ್ಲಿ ಆಸೆ ಇದ್ದಿದ್ದರಿಂದ ನಾ ಆ ಒಲವಿಗೆ ಬಂದೆ. ಹಾಗೆ ನನಗೆ ಒಳ್ಳೆ ಇವರು ಸಿಕ್ಕಿದ್ರು, ಯಾರೋ ಕೌಶಿಕ್ ಅನ್ನೋರು ಸಿಕ್ಕಿದ್ರು. ಅವ್ರ ಮಗಳು ಸತ್ಯವತಿ ಕೇಶವಮೂರ್ತಿನವರು ವಿದ್ಯಾರ್ಥಿನಿ ನಾನು. ಅವರು ನನಗೆ ಹೀಗೆಲ್ಲ ನಮ್ಮ ಯಜಮಾನ್ ಹೋಗ್ಬಿಟ್ರೆ ಮನೆಯಲ್ಲೇ ಕೂತ್ಕೋಬಾರ್ದು, ನೀನು ಸಂಗೀತವನ್ನು ಕಲಿಬೇಕು, ನಿಂಗೆ ಇಷ್ಟೊಂದು ಚೆನ್ನಾಗಿರ್ಬೇಕಾದ್ರೆ ಸಂಗೀತ ಇಲ್ಲದೆ ಆಗಲ್ಲ, ಅದರಿಂದ ಬಾ ಅಂಥೇಳಿ ನನಗೆ ಗಮಕದಲ್ಲಿ ಪಾಸ್ ಮಾಡಿಸಿ ಎಲ್ಲ ಪರೀಕ್ಷೆಗಳನ್ನು ಕಟ್ಸಿದ್ರು, ಪಾಸ್ ಮಾಡಿದೆ ನಾನು. ಆ ನಂತರ ಅವರೇನು ಮಾಡಿದ್ರು, ನನಗೆ ಕನ್ನಡ ಸಾಹಿತ್ಯ ಪರಿಷತ್ತಿತ್ತು ಮೊದಲು, ಇವಾಗ ಬಂದು ಗಮಕ ಕಲಾ ಪರಿಷತ್ತು, ಆ ಪರಿಷತ್ತಿನಲ್ಲಿ ನಾನು ಮೆಂಬರ್ ಮಾಡಿ ನಾನು ಅಲ್ಲಿಗೆ ಪಾಠಗಳೆಲ್ಲ ಹೇಳ್ಕೊಡೋ ಹಾಗೆ ನಂಗೆ ಎಲ್ಲದಕ್ಕೂ ಅನುಕೂಲ ಮಾಡಿಕೊಟ್ಟು ನಾನು ಆ 1970-80ರಿಂದಲೂ ಇದುವರೆಗೂ ನಾನು ಗಮಕ ಕಲೆಯನ್ನು ಮುಂದುವರಿಸ್ತಾ ಇದ್ದೀನಿ, ಪಾಠಗಳು ಮಾಡ್ತಾ ಇದ್ದೀನಿ, ಎಲ್ಲ ಕಡೆಯೂ ಹೇಳ್ಕೊಡ್ತಾ ಇದ್ದೀನಿ. ನಾನು ಯಾವ್ಯಾವ ಊರಿಗೆ ಹೋದ್ರೂ ಅಲ್ಲಿ ನಾನು ಗಮಕ ಮತ್ತು ರಾಮಾಯಣ ಒಂದು ಇದಿತ್ತು, ಅದು ಕೂಡ ಈಚೆಗೆ ಬಂದು ರಾಮಾಯಣ ಅನ್ನೋದು ಅದನ್ನೆಲ್ಲ ಹೇಳ್ಕೊಟ್ಟು ಮುಂದೆ ಮಕ್ಕಳಿಗೆ ಮುಂದೆ ತರಬೇಕು ಅನ್ನೋ ಆಸೆಗೋಸ್ಕರ ನಂದು ಒಂದು ಸಾಧನೆಯನ್ನು ಮಾಡ್ತಾಯಿದ್ದೀನಿ.
ಅಮ್ಮ, ನೀವು ಕಲಿಯುವಾಗ ಇದ್ದಂಥ ಗಮಕ ಕಲೆಯ ವಾತಾವರಣಕ್ಕೂ ಮತ್ತು ಇವತ್ತಿನ ಗಮಕ ಕಲೆಯ ಸ್ಥಾನಮಾನಕ್ಕೂ ಏನಾದರೂ ವ್ಯತ್ಯಾಸ ಕಂಡುಕೊಂಡಿದ್ದೀರಾ ಕಳೆದ 30 ವರ್ಷಗಳ ಅವಧಿಯಲ್ಲಿ?
ಹೌದು, ಹಿಂದೆ ಗಮಕ ಕಲಿಯೋದಂದ್ರೆ ಅವರಿಗೆ ತುಂಬ ಕಷ್ಟ ಆಗಿತ್ತು, ತುಂಬ ಸ್ವಲ್ಪ ಜನ ಕಲಿತಾ ಇದ್ರು. ಏನಪ್ಪ ಕಾರಣ ಅಂದರೆ, ಮಹಾಭಾರತ ರಾಮಾಯಣ ಎಲ್ಲ ಓದಬೇಕಾದ್ರೆ ಎಲ್ಲರೂ 60 ವರ್ಷ ಆಗಿರಬೇಕು, ಆ ನಂತರ ಮಹಾಭಾರತ ರಾಮಾಯಣ ಕಳೆದು ಅವರು ಆವಾಗ ಇದು ಮಾಡಬೇಕು, ಅಲ್ಲಿ ತನಕ ಏನು ಮಾಡ್ಕೊಂಡ ಒಂದು ಬಿಗ್ ಶಿಕ್ಷೆ ಇದ್ದಾಗಿತ್ತು, ಒಂದು ಏನೇನೋ ಒಂದು ಶಿಕ್ಷಣ ಆಗಿತ್ತು. ಆಮೇಲೆ ಇದೇ ಈ ಕೌಶಿಕರು ಅವರೆಲ್ಲ ಬಂದಾಗ ಎಲ್ಲ ಮಾಡಿದಾಗ, ಇಲ್ಲ ಇದು ಈಗಲೇ ಕಲಿಬೇಕು, ಈಗಲೇ ಕಲಿತ್ರೆ ಎಲ್ರಿಗೂ ಒಂದು ಪ್ರಯೋಜನ ಆಗುತ್ತೆ. ನಾವು 60 ವರ್ಷದಲ್ಲಿ ಕಲಿತು ಏನು ಪ್ರಯೋಜನ? ನಮ್ಮ ಆಯುಷ್ಯ 100 ವರ್ಷ, ಆದ್ದರಿಂದ ಆ ಒಂದು ಭಾಷೆಗೆ 50 ವರ್ಷ ನಾವು ನಿದ್ದೆ ಮಾಡೇ ಕಾಲ ಕಳೆದ್ಬಿಡ್ತೀವಿ. ಇನ್ನು 50-30 ವರ್ಷದಲ್ಲಿ ಸಂಸಾರ, ಬಂಧನ, ಮಕ್ಕಳು, ಮರಿ, ಮದುವೆ ಎಲ್ಲ ಮಾಡ್ತೀವಿ. ಇನ್ನು ಅಲ್ಲಿಗೆ 80 ವರ್ಷ ಆಗೋಗುತ್ತೆ. ಇನ್ನು 20 ವರ್ಷದಲ್ಲಿ ನಾವೇನು ಮಾಡಬಲ್ವು ಆವಾಗ ಯೋಚನೆ ಮಾಡಿ, ಆಮೇಲೆ ಎಲ್ಲರಿಗೂ ಹೀಗೆ ಕಲಿಬೇಕಂದ್ರೆ ಬಂದು ಬಂದು ಕಲಿಬೇಕು ಕಲಿಬೇಕು, ಗಮಕ ಕಲಿಬೇಕು, ಮನೆ ಮನೆಗೂ ಗಮಕ ಕಲಿಬೇಕು ಅಂಥೇಳಿ ಮಾಡಿದ್ರು. ಅವಾಗ ಜಿ ನಾರಾಯಣ ಅವರೆಲ್ಲ ಇದೆಲ್ಲ, ರಾವ್ ಜಿ ನಾರಾಯಣ ಅವರೆಲ್ಲ ಏನು ಮಾಡಿದ್ರು, ಒಂದು ಗಮಕ ಗಂಗೋತ್ರಿ ಅಂತ ಒಂದು ಪುಸ್ತಕ ಮಾಡಿದ್ರು. ಆ ಪುಸ್ತಕ ಮಾಡಿ ಆ ಪುಸ್ತಕದಲ್ಲಿ ಇದೆ ಇವಾಗ ಹೇಳ್ತೀನಲ್ಲ ನಾನು, 8 ಪ್ರಶಸ್ತಿ ಕೊಡೋದು ಗಮಕ ಕಲೆ ಅಂದರೆ ಏನಪ್ಪ ಅಂದರೆ ಪದಗಳಿಗೆ ಎತ್ತುಗಡೆ, ನಿಲುಗಡೆ, ಏರುಗಡೆ, ಅದಕ್ಕೆಲ್ಲ ನಾವು ತುಂಬ ಬೆಲೆ ಕೊಡ್ತೀವಿ. ನಮಗೆ ಮಾತು ಮುಖ್ಯ, ನಮಗೆ ರಾಗ ಹೇಳೋ ರಾಗ ಸಂಗೀತಕ್ಕೆ ಬೇಕು. ಅದಕ್ಕೂ ಯಾತಕ್ಕೆ ಬೇಕಪ್ಪ ಅಂದರೆ ಈಗ ಹಾಲು ಜೇನಿದ್ದ ಹಾಗೆ ರಾಗ ಮಾಡುವಾಗ ಬೇಕು.
ಕಾವ್ಯವನ್ನು ವಾಚನ ಮಾಡೋದಕ್ಕೆ ಸಂಗೀತ ಬೇಕಾಗುತ್ತೆ,
ಏನು ಅಷ್ಟೇ, ನಮಗೆ ಬರೀ ರಾಗ ಪ್ರಶಸ್ತಿ ಕೊಡಲ್ಲ, ನಮಗಲ್ಲಿ ನಾವು ಹೇಳಿಬೇಕಾದ್ರೆ ನಮಗಲ್ಲಿ ಅರ್ಥ ಆಗಬೇಕು. ನಿಮ್ಮ ಕೇಳುವಂಥ ಶ್ರೋತೃಗಳಿಗೆ ಬೇಜಾರಾಗಬಾರ್ದು, ಅರ್ಥವಾಗಬೇಕು, ಬೇಜಾರಾಗಬಾರ್ದು.
ಅರ್ಥವಾಗಬೇಕದು,
ಏನು ಒಂದೇ ರಾಗ ಹೇಳ್ತಾರೆ ಅಥವಾ ಒಂದೇ ಥರ ಮಾತಾಡ್ತಾರೆ ಅನ್ನೋ ಜಿಗುಪ್ಸೆ ಬರಬಾರ್ದು.
ಬೋರ್ ಆಗಬಾರ್ದು.
ಅದಕ್ಕೋಸ್ಕರ ನಾವೇನು ಮಾಡ್ತೀವಿ, ಹಾಲು ಸಕ್ಕರೆ ಬೆರೆತ ಹಾಗೆ ನಾವು ರಾಗ ಯಾವ ಯಾವ ರಾಗದಲ್ಲಿ ಅವ್ರಿಗೆ ಇಂಟ್ರೆಸ್ಟ್ ಆಗುತ್ತೆ. ಹೊಸ ಹೊಸ ರಾಗಗಳು ಒಂಥರ, ಓಹೋ ಈ ರಾಗ ಚೆನ್ನಾಗಿದೆ, ಇಲ್ಲಿದೆ ಇಲ್ಲಿದೆ ಅನ್ನೋ ಒಂದು.
ಅಮ್ಮ, ಕಳೆದ 30 ವರ್ಷಗಳಿಂದ ಈ ಗಮಕ ಕಲೆಯನ್ನು ಆರಾಧನೆ ಮಾಡ್ತಾ ಬಂದ ನೀವು ನಿಮ್ಮ ಈ ಅಪೂರ್ವವಾದಂತಹ ಕಲೆಯನ್ನು ಎಷ್ಟು ಶಿಷ್ಯಂತರಿಗೆ ಮತ್ತು ಶಿಷ್ಯರಿಗೆ ದಾರಿ ಹರಿದಿದ್ದೀರಿ ಅಂತ ಹೇಳ್ತೀರಾ?
ನಾನು ಈ ಕಲೆನ 1980ನೇ ಇಸ್ವಿಯಿಂದಲೂ ಮಾಡ್ತಾನೆ. ಆಗಿಂದ ಭಾಳಷ್ಟು ಜನ ನನಗೆ ವಿದ್ಯಾರ್ಥಿಗಳಿದ್ದಾರೆ. ಎಲ್ಲ ಹೀಗೆ ಅಲ್ಲಿ ಬರ್ತಾರೆ, ಪಾಸ್ ಮಾಡ್ಕೋತಾರೆ, ಹೋಗ್ತಾರೆ. ಅವ್ರಿಗೆ ಆಮೇಲೆ ಜಂಜಾಟ ಅಲ್ಲಿ ಅವರು ಬಿಟ್ಬಿಡ್ತಾರೆ. ಹೀಗೆ ಬೇಕಾದ್ರೆ ಇದುವರೆಗೂ ನಾನು ಮಾಡ್ತಾನೆ ಇದ್ದೀನಿ, ಇನ್ನೂ ಮಾಡ್ತಾನೇ ಇದ್ದೀನಿ. ಇವತ್ತಿಗೂ ಬೇಕಾದಷ್ಟು ಜನ ನನ್ನ ವಿದ್ಯಾರ್ಥಿಗಳನ್ನ ತಯಾರು ಮಾಡಿದ್ದೀನಿ. ಕೆಲವರೆಲ್ಲ ಕ್ಲಾಸ್ಗಳು ಮಾಡ್ತಾ ಇದ್ದಾರೆ, ತರಗತಿಗಳನ್ನು ಮಾಡ್ತಾ ಇದ್ದಾರೆ.
ನಿಮ್ಮ ಹತ್ರ ಕಲ್ತ್ಬಿಟ್ಟು ಹೋಗಿ ಮತ್ತೆ ಅವ್ರು ತರಗತಿ ಮಾಡ್ತಾ ಇದ್ದಾರೆ.
ಸೊ ತರಗತಿ ಮಾಡ್ತಾ ಇದ್ದಾರೆ, ಚೆನ್ನಾಗಿ ಮಾಡ್ತಾರೆ ಹುಡುಗರು. ಆಸೆ ಎಲ್ಲ ಇದೆ ಇದೆ. ಅದು ಗಮಕ ಕಲೆಯನ್ನು ಮುಂದೆ ತರಬೇಕು ಅನ್ನೋ ಒಂದು ಆಸೆ ನನಗೂ ಇದೆ. ನಮ್ಮ ಶಿಷ್ಯರಿಗೂ ನಾನು ಹಾಗೆ ತಯಾರು ಮಾಡ್ತೀನಿ.
ಅಮ್ಮ, ಇಂಥದ್ದೊಂದು ಶಾಸ್ತ್ರೀಯ ಗಮಕ ಕಲೆಗೆ ಇವತ್ತಿನ ಹೊಸ ಪೀಳಿಗೆಯ ಮಕ್ಕಳು ಎಷ್ಟರ ಮಟ್ಟಿಗೆ ಸ್ಪಂದಿಸ್ತಾರೆ?
ಹೊಸ ಪೀಳಿಗೆಗೆ ಮಕ್ಕಳು ಏನಾಗ್ಬಿಟ್ಟಿದೆ ಇವಾಗ, ತಂದೆ ತಾಯಿಗಳು ಸೇರಿಸೋದೇ ಕಾನ್ವೆಂಟ್ಗೆ. ಈಗೆಲ್ಲರೂ ಏನು ಆಸೆ ಅಂದರೆ, ನನ್ನ ಮಕ್ಕಳು ಇವತ್ತು ಕಲ್ತ್ಬಿಟ್ಟು ನಾಳೆ ದಿವಸ ಅವ್ರು ದೊಡ್ಡ ಒಂದು ಹುದ್ದೆ ಆಗಬೇಕು, ಅವರು ಎಲ್ಲ ಫಾರಿನ್ ರಿಟರ್ನ್ ಆಗಬೇಕು, ಹೀಗೆ ಈ ಭಾರತದಲ್ಲಿ ಏನೂ ಇಲ್ಲ, ಎಲ್ಲ ನಾವು ಅಲ್ಲಿಗೆ ಹೋಗಬೇಕು ಅನ್ನೋ ಹೆಜ್ಜೆ ಇಟ್ಟುಕೊಂಡು ಹುಟ್ಟಿದ ಮಕ್ಕಳಿಗೆ ತಂದೆ ತಾಯಿಗಳು ಬೇರೆ ಬಿತ್ತಿಸ್ಬಿಡ್ತಾರೆ. ಮಕ್ಕಳಿಗೆ ಏನೂ ಇರೋದಿಲ್ಲ, ತಂದೆ ತಾಯಿಗಳು ಇನ್ನೊಬ್ಬರ ಅದು ಏನಾಗ್ಬಿಟ್ಟಿದೆ ಅಂದರೆ, ಅವ್ರ ಮನೇಲಿ ಹೋದಂಥ ಫಾರಿನ್ಗೆ ಅಂದರೆ ಇವರಾಗಲೇ ಹೊರಟ್ಬಿಡ್ಬೇಕು, ಆ ಭಾವನೆ ಒಂದು ತಾರತಮ್ಯ ಬಂದ್ಬಿಟ್ಟಿದೆ ಈಗಿನ ಕಾಲದಲ್ಲಿ. ಆಮೇಲೆ ಅದರ ಮಧ್ಯದಲ್ಲಿ ಕಂಪ್ಯೂಟ್ರು ಅದು ಇದು ಎಲ್ಲ ಈ ಮಾಧ್ಯಮಗಳೆಲ್ಲ ಇರೋದ್ರಿಂದ ನಾವೆಲ್ಲ ಯಾಕೆ ಕಲಿಬಾರ್ದು, ನಮ್ಮ ಮಕ್ಕಳನ್ನ ಅದೇ ಮಾಡೋಣ. ಆವಾಗ ಏನಾಗೋಯ್ತು, ನಮ್ಮ ಭಾರತದ ಸಂಸ್ಕೃತಿ ಮರ್ತೋಯ್ತು. ರಾಮಾಯಣ ಬೇಡ, ಮಹಾಭಾರತ ಬೇಡ, ಯಾವ ಕಾವ್ಯನೂ ಬೇಡ ಬೇಡ, ಸಂಗೀತ ಬೇಡ, ಸಾಹಿತ್ಯ ಬೇಡ, ಏನು ಬೇಡ.
ಸಂಗೀತ ಬೇಡ, ಸಾಹಿತ್ಯ ಬೇಡ,
ಈಗ ಬರ್ತಾನೆ ಬೆಳಗ್ಗೆ ಮಕ್ಕಳಿಗೆ ಗುಡ್ ಮಾರ್ನಿಂಗ್ ಅಂತಾರೆ, ಆಮೇಲೆ ಹಲ್ಲು ಬ್ರಷ್ ಅಂತ ಹುಡುಕ್ತಾರೆ, ಆಮೇಲೆ ಗುಡ್ ಮಾರ್ನಿಂಗ್ ಅಂತ ಹೇಳ್ತಾರೆ. ಈ ಥರ ಬಂದ್ಬಿಟ್ಟು ಅವ್ರಿಗೆ ಎಲ್ಲಿ ಬರುತ್ತೆ ಇಂಗ್ಲೀಷ್ ಮಾಧ್ಯಮ ಎಲ್ಲ ಪರಂಪರೆಗೆ ಅವ್ರಿಗೆ ಏನಿಲ್ಲ, ಏನು ಅವ್ರಿಗೆ ಅದು ಕನ್ನಡ ಅಂದರೆ ಓದ್ಕೊಂಡು ಆಚೆ ಬಿಡು ಅಂತ ಮಕ್ಕಳು ಕೂಡ ಅಸಡ್ಡೆ ತಾತ್ಸಾರ ಅದು.
ಪರಂಪರೆಯ ಬಗ್ಗೆ ಅವರಿಗೆ ತಾತ್ಸಾರ, ಒಂದು ರೀತಿ ಅಸಡ್ಡೆ.
ಅದನ್ನು ನಾನು ಈಗ ನಮ್ಮ ಒಂದು ಕಾಲದಲ್ಲಿ, ಹಿರಿಯರು ಇರೋ ಕಾಲದಲ್ಲಿ ನಮ್ಮಂಥ ವಯಸ್ಸಾದವರು ಮಕ್ಕಳಿಗೆ ಮಾರ್ಗದರ್ಶನ ಮಾಡಬೇಕು, ಅವು ಕಲ್ತ್ಕೋಬೇಕು. ಮನೆಯಲ್ಲೇ ತಾಯಿ ಮೊದಲೇ ದ ಗುರು, ತಾಯಿಯಂತೆ ಮಕ್ಕಳು ನೂಲಿನಂತೆ ಸೀರೆ ಅಂತ. ತಾಯಿ ಆದವರು ಮನೆಯಲ್ಲಿ ನಮ್ಮ ಒಂದು ಕಲ್ಚರ್ನ ಕ್ರಿಯೇಟ್ ಮಾಡಬೇಕು.
ಇಂಥ ಒಂದು ವಾತಾವರಣವನ್ನ ಕ್ರಿಯೇಟ್ ಮಾಡಬೇಕಾಗತ್ತೆ. ಹೌದು ಹೌದು.
ಬೆಳಗಾಗಿ ಎದ್ದು ಬೆಳಗ್ಗೆ ಎದ್ದು ದೇವ್ರ ಕೈ ಮುಗಿ ಅಂತ ಹೇಳಬೇಕು, ಎದ್ದು ಬರಹು ದೇವ್ರ ನಾಮ ಕಲಿಸ್ಬೇಕು.
ದೇವ್ರ ನಾಮಗಳನ್ನ ಕಲಿಸುವಂಥದ್ದು.
ಅಗ್ರೇ ವಸತೆ ಲಕ್ಷ್ಮಿ, ಕರಮಧ್ಯೆ ಸರಸ್ವತಿ, ಕರೆಮೂಲೆ ಭವೇತ್ಕುವರೆ, ಪ್ರಭಾತೆ ಕರದರ್ಶನ ಅಂತ ಹಾಸಿಗೆಯಿಂದ ಏಳುವ ಮಕ್ಕಳಿಗೆ ಹೇಳ್ಕೊಡ್ಬೇಕು.
ಅಲ್ಲಿಂದ ಶುರು ಆಗ್ಬೇಕಿದು.
ಅಲ್ಲಿಂದ ಶುರುವಾಗಬೇಕು. ಅದು ಅಲ್ಲಿಂದ ಶುರುವಾಗಿ ದೇವರ ಕೈ ಮುಗಿದು ಆ ನಂತರ ಕೈ ಕಾಲು ತೊಳ್ಕೊಂಡು ಒಂದು ಕಾಫಿನೋ ಏನೋ ತೊಗೊಂಡು ಒಂದು ತಂದೆ ತಾಯಿಗೆ ಗೌರವ ಕೊಡಬೇಕು. ಹಿಂದೆಲ್ಲ ನಮಸ್ಕಾರನೇ ಮಾಡ್ತಾಯಿದ್ರು, ಎದ್ದ ತಕ್ಷಣ ತಂದೆ ತಾಯಿ ಮಾಡಿ ನಮಸ್ಕಾರ ಮಾಡಿ ದೊಡ್ಡವರು ಎಲ್ಲ. ಈಗ ಆ ಮಾಧ್ಯಮ ಕಷ್ಟ, ಈಗೆಲ್ಲರೂ
ಇಲ್ಲೇ ಇವತ್ತು ಇಡೀ ನಮ್ಮ ಸಾಮಾಜಿಕ ವಾತಾವರಣ ಮತ್ತು ನಮ್ಮ ಬದುಕಿನ ದಿನಚರಿ ಎಲ್ಲ ಬದಲಾಗ್ತಾ ಇದೆ.
ಬದಲಾಗ್ತಾರೆ.
ಅಮ್ಮ, ಇಂಥ ಒಂದು ಅಪೂರ್ವ ಕಲೆಯ ಜೊತೆಗೇನೆ ನೀವು ಅಕ್ಷರ ರಾಮಾಯಣವನ್ನು ಮಕ್ಕಳಿಗೆ ಕಲಿಸ್ಕೊಡ್ತೀರಿ ಅಂತ ಕೇಳಿದ್ವಿ.
ಹೌದು,
ಹೇಗೆ ಮತ್ತು ಯಾವ ವಿಧಾನದ ಮೂಲಕ ಕಲಿಸ್ಕೊಡ್ತೀರಿ?
ನಾವು ಅದನ್ನು ಆಯಿಂದ ಕ್ಷವರೆಗೆ ಮಕ್ಕಳಿಗೆ ಹೇಳಬೇಕಲ್ಲ ಪಾಠ. ಅವಾಗ ಏನು ಮಾಡ್ತೀವಿ, ಮಕ್ಕಳಿಗೆ ಖುಷಿ ಆಗಬೇಕು, ಅವಕ್ಕೆ ಹಾಡು ಬರಬೇಕು, ಅಕ್ಷರಾಭ್ಯಾಸನೂ ಆಗಬೇಕು, ಅವು ಕಿಂಪಾಗೂ ಇರಬೇಕು. ಹಾಗೆ ನಾವು ಒಂದೊಂದು ಅಕ್ಷರನೂ ಹೇಳಿಬಿಟ್ಟು
ಅಂದರೆ ಕನ್ನಡದ ವರ್ಣಮಾಲೆಯ ಮೂಲಕವಾಗಿ ರಾಮಾಯಣದ ಕಥೆಯನ್ನು ಹೇಳುವಂಥದ್ದು.
ಕಥೆಯನ್ನು ಪೂರ್ತಿ ಆಯಿಂದ ಕ್ಷವರೆಗೂ ಪೂರ್ತಿ ಸಂಪೂರ್ಣ ರಾಮಾಯಣ. ಮಹಾ ಶ್ರೀರಾಮಚಂದ್ರ ರಾಜ್ಯವನ್ನು ಆಳ್ದಾನ ತನಕ ನಾವು ಹೇಳ್ಕೊಡ್ತೀವಿ. ಏನಪ್ಪ ಅಂದರೆ ಇಲ್ಲಿ ಆ
ಉದಾಹರಣೆಗೆ ಅದೊಂದು ಒಂದಿಷ್ಟು ಹೇಳಿ ನಮಗೆ, ಅದು ಹೇಗೆ ಅಂತ ಒಂದಿಷ್ಟು ಹೇಳಿ.
ಇವಾಗ ಅದೇ ಹೇಳ್ತೀನಿ ನೋಡಿ. ಆ ಅಂದರೆ ಅಯೋಧ್ಯೆ ಅರಸನು ದಶರಥನೆಂಬುವನು. ಹೀಗೆ ಹೋದರೆ ಅವ್ರಿಗೆ ಬೇಜಾರಾಗುತ್ತೆ. ನಾವೇನು ಮಾಡ್ತೀವಿ, ಆ ಅಯೋಧ್ಯೆ ಅರಸನು ದಶರಥನೆಂಬುವನು, ಆ ಆತ್ಮಜರಾಗಲಿ ಎಂಬುವ ಆಸೆಗಳು, ಈ ಇಷ್ಟಿಯ ಮಾಡಿದನುತ್ತಮ ರೀತಿಯೊಳು, ಈ ಈಶ್ವರ ಕೃಪೆಯಿಂದೊರಕಿತು ಪಾಯಸವು, ಉದಾತ್ತ ನಿತ್ತನು ಮೂವರು ಸತಿಯರಿಗೆ, ಊಟವ ಮಾಡಲು ಪಡೆದರು ನಾಲ್ವರನು, ಋಷಿವರ ವಿಶ್ವಾಮಿತ್ರರು ಬೇಡಿದರು, ರೂಕ್ಷ ಜನರನ್ನು ಶಿಕ್ಷಿಸಲೆಂದು, ಏ ಎಸುಗೆಯೊಳಂಜದ ರಾಮನ ಕಳುಹೆಂದು, ಏ ಏಳಿಗೆ ಹೊಂದಲು ಹೊರಟನು ಲಕ್ಷ್ಮಣನು, I ತನ್ನಾಶ್ರಮ ಇಷ್ಟಿಯ ಕಾಪಾಡಿ, ಓ ಒಮ್ಮೆಲೆ ಜನಕನ ಪುರವನು ಸೇರಿದನು, ಓ ಓಲಗದೊಳು ರಾಮನು ಶಿವಧನು ಮುರಿದು, ಔ ಔ ಸುಖ್ಯತೆಯನ್ನು ಸಭೆಯೊಳು ಹೆಚ್ಚಿಸಿದ, ಅಂಬಾ ಸನಿಹದೊಳಾದುವು ಮದುವೆಗಳು, ಆಹಾ ಶ್ರೀರಾಮನ ವಿವಾಹದ ವೈಭವವೋ. ಆಯಿಂದ ಅಮ್ಮ ತನಕ ಬಂದಾಯ್ತು.
ಅಮ್ಮವರೆಗೆ. ಅಮ್ಮ, ಇಂಥ ಒಂದು ಕನ್ನಡದ ವರ್ಣಮಾಲೆಯನ್ನು ಸಂಗೀತದ ಮೂಲಕ ಕಲಿಸುವಂಥದ್ದು ಮತ್ತು ರಾಮಾಯಣದಂಥ ಅತ್ಯಂತ ಕುತೂಹಲದ ಕಥಾನಕದ ಮೂಲಕ ಕಲಿಸುವಂಥದ್ದು ಇದೆಯಲ್ಲ, ಇದು ನಿಜಕ್ಕೂ ಬಹಳ ವಿಶಿಷ್ಟವಾದಂತಹ ಒಂದು ಕಲೆ. ನಿಮಗೆ ಈ ಅಕ್ಷರ ರಾಮಾಯಣ ಸಿಕ್ಕಿದ್ದು ಎಲ್ಲಿ ಮತ್ತು ಯಾವಾಗ?
ಸಿಕ್ಕಿ ನನಗೆ ಸುಮಾರು ವರ್ಷನೇ ಆಯಿತು, 3-4 8-10 ವರ್ಷನೇ ಆಗಿತ್ತು. ಆದರೆ ಅದನ್ನು ನಾನು ನೋಡಿರಲಿಲ್ಲ. ಇದಕ್ಕೆ ನನಗೆ ಒಬ್ಬರು ಸ್ನೇಹಿತರು ತುಂಬ ಬೇಕಾದರು. ಅಯ್ಯೋ ಅವ್ರ ಮನೇಲಿ ಈ ಪುಸ್ತಕ ಇತ್ತು, ಅದಕ್ಕಿಂತ ಮುಂಚೆ ನಾನು ನೋಡಿದ್ದೆ ಅಷ್ಟೇ, ಅವ್ರ ಮನೇಲಿತ್ತು ಪುಸ್ತಕ. ಆದರೆ ನಂಗೆ ಅದನ್ನು ನಾನು ತಂದಿರಲಿಲ್ಲ. ಅದೇನಾಯಿತು ಅಂತಂದರೆ ಅವರೇನು ಮಾಡಿದ್ರು, ಅಯ್ಯೋ ನೋಡು ಗಮಕಿ ನೀನು ಬಂದಿದ್ದೀಯ ನಮ್ಮ ಮನೆಗೆ, ಬಾ, ಈ ಪುಸ್ತಕ ಕೊಟ್ಟು, ನನಗೆ ಊಟ ಹಾಕಿ ಪುಸ್ತಕ ಕೊಟ್ಟು ಆಶೀರ್ವಾದ ಮಾಡಿ ನೀನು ಇದನ್ನು ಮುಂದುವರಿಸ್ಬೇಕು ಅಂತ ಹೇಳಿದ್ರು. ನಾನೇನು ಮಾಡಿದೆ, ಅಯ್ಯೋ ಇಷ್ಟೇ ಅಂತ ಹೇಳ್ಬಿಟ್ಟು ಸರಿ ಅವತ್ತೇ ಇದನ್ನು ಜೆರಾಕ್ಸ್ ಮಾಡಿಸ್ದೆ, ಒಂದಿಷ್ಟು ಜನಕ್ಕೆ ಕೊಟ್ಟೆ, ನೋಡೋಣ ಏನೋ ಅಂತ. ಒಬ್ಬರು ಶೆಟ್ಟರು ಸಿಕ್ಕಿದ್ರು, ಕವಿತಾ ಅಂತ ಒಬ್ಬರು ಸಿಕ್ಕಿದ್ರು, ಅವ್ರಿಗೆ ಹೇಳ್ಕೊಟ್ಟೆ. ಅವ್ರಿಗೆ ಈ ರಾಮಾಯಣದ ಬಗ್ಗೆ ಒಂದು, ಆಮೇಲೆ ಭಗವದ್ಗೀತೆನೂ ಕನ್ನಡದಲ್ಲಿ ಅದನ್ನು ಹೇಳ್ಕೊಟ್ಟೆ. ಅವರು ಪಾಪ ನನಗೆ ಸನ್ಮಾನ ಎಲ್ಲ ಮಾಡಿ ತುಂಬ ಖುಷಿಪಟ್ಟರು. ಈ ಥರ ಈ ರೀತಿಯಾಗಿ ನಾನು ಆಮೇಲೆ ಮಕ್ಕಳಿಗೆ ಕಲಿಸ್ದೆ. ಎಲ್ಲ ಊರಿಗೆ ಹೋದರೂ ಜೆರಾಕ್ಸ್ ಮಾಡಿಸ್ಕೊಟ್ಟಿದ್ದೀನಿ, ಎಲ್ಲ ಕಡೆಯಲ್ಲೂ ಇದೆ, ಸುಮಾರಾಗಿ ಕೊಟ್ಟಿದ್ದೀನಿ ನಾನು. ಈ ದಾವಣಗೆರೆಯಲ್ಲಿ ಬೇಕಾದ ಜನಕ್ಕೆ ಕೊಟ್ಟಿದ್ದೀನಿ, ಮುಂದುವರಿಬೇಕಷ್ಟೇ. ನೀವು ಹೇಳ್ದ ಇಲ್ಲಿ ಜನತೆಗೆ ಅರ್ಥ ಆಗಬೇಕು, ಅದನ್ನು ನಾನು ಒದ್ದಾಡ ಬರಬೇಕು, ಮಕ್ಕಳು ಕಲಿಬೇಕು.
ಹ್ಮ್. ಈ ಮೂಲಕ ಕಥೆಯನ್ನ ಮತ್ತೆ ಒಟ್ಟೊಟ್ಟಿಗೆ ಅಕ್ಷರವನ್ನ ಮತ್ತೆ ವರ್ಣಮಾಲೆಯ ಪರಿಚಯವನ್ನು ಮಾಡುವಂಥ ಈ ಕಲೆಗೆ ಸರ್ಕಾರ ಆಗಲಿ ಅಥವಾ ಇಲ್ಲೊಂದು ಅಕ್ಷರದಾನ ಸಮಿತಿ ಅಂತ ಇದೆ. ಅಂದರೆ ಅಕ್ಷರ ಜ್ಞಾನ ಇಲ್ಲದೇ ಇರುವಂಥವರಿಗೆ ಅಕ್ಷರವನ್ನು ಪರಿಚಯಿಸುವಂಥ ಒಂದು ಸರ್ಕಾರಿ ಇಲಾಖೆ ಇದೆ. ಆ ಇಲಾಖೆ ಏನಾದರೂ ನಿಮ್ಮನ್ನು ಗುರುತಿಸಿದೆಯಾ ಹೇಗೆ?
ಖಂಡಿತ ಇಲ್ಲ, ಆ ಇಲಾಖೆ ನನಗೇನೂ ಗೊತ್ತಿಲ್ಲ.
ಹ್ಮ್.
ನನಗೆ ಗುರುತಿಸ್ಬೇಕು ಅಂತ ಆಸೆ, ಅದು ಯಾವ ರೀತಿ ಹೋಗೋದು ನನಗೂ ಗೊತ್ತಿಲ್ಲ. ಇನ್ನು ಇವಾಗೆಲ್ಲ ಓದೋದಾಗ ಯಾರನ್ನು ನೋಡಬೇಕು ನಾವು, ಅದು ನನಗೂ ಬರುತ್ತೆ ನೋಡಿ. ನಾವೇನು ಎಂಪ್ಲಾಯರ್ ಅಲ್ಲ, ಅಥವಾ ಯಾವ ಗೌರ್ಮೆಂಟ್ ಕೆಲಸದಲ್ಲೂ ನಾನು ಇಲ್ಲ.
ಹ್ಮ್.
ಅದು ನಮ್ಮ ಮಕ್ಕಳಿಗೂ ಏನಾರಪ್ಪ ನನ್ನ ಮಕ್ಕಳಿಂದ ಪಾಪ ಅವ್ರಿಗೆ ಒಂದು ಇದು ಯಾರಿಗೋ ಇದ್ರೊಳಗೆ ನಮಗೆ ತಲೆನೇ ಓಡಲಿಲ್ಲ. ನಾನು ನಿಜವಾಗ್ಲೂ ಹೇಳ್ತೀನಲ್ಲ, ನಾವು ಎಲೆ ಮರದ ಕಾಯಿ ಹಾಗೆ ಇದ್ಬಿಟ್ಟಿದ್ವಿ, ನಮಗೆ ಗೊತ್ತಿಲ್ಲ.
ಹ್ಮ್. ಹ್ಮ್.
ಈಗ ಗೊತ್ತಾದರೆ ಆ ಇದನ್ನು ನಾನು ಮಾಡಬೇಕು ಅಂತ ತುಂಬ ಆಸೆ ಇದೆ.
ಹ್ಮ್.
ಸಾಧನೆಯನ್ನು ಸಾಧಿಸಿ ತೋರಿಸ್ಬೇಕು, ಮಕ್ಕಳನ್ನ ಮುಂದೆ ತರಬೇಕು. ನಾವು ಇಳೆ ವಯಸ್ಸು, ಅದರಿಂದ ನಾವು ಯಾವತ್ತೂ ಇದಾಗ್ತೀವೋ ನಮಗೆ ಗೊತ್ತಿಲ್ಲ.
ಹ್ಮ್.
ಆದ್ದರಿಂದ ಮಕ್ಕಳನ್ನ ಮುಂದೆ ತರಬೇಕು.
ಹ್ಮ್.
ಇಂದಿನ ಪ್ರಜೆಗಳು ಮುಂದಿನ ಇದಕ್ಕೆ ಬರಲೇಬೇಕು, ಪ್ರಬುದ್ಧಿ ಬರಲೇಬೇಕು.
ಹ್ಮ್.
ನಮ್ಮ ಆಸೆ ಖಂಡಿತ ಇದೆ, ನಾನು ಮಾಡ್ತೀನಿ ಅನ್ನೋ ಛಲನೂ ನನಗಿದೆ.
ಹ್ಮ್. ಜೊತೆಗೆ ಇನ್ನೂ ಒಂದು ಕಲೆ ನಿಮಗೆ ಗೊತ್ತು ಅಂತ ಕೇಳಿದ್ದೀನಿ, ಭಗವದ್ಗೀತೆಯನ್ನು. ಆ ಭಗವದ್ಗೀತೆಯ 700 ಸಂಸ್ಕೃತ ಶ್ಲೋಕಗಳನ್ನು ನೀವು ಕನ್ನಡದಲ್ಲಿ ಪಠಣ ಮಾಡ್ತೀರಿ ಮತ್ತೆ ಕಲಿಸ್ತೀರಿ ಅಂತ ಹೇಳಿ ಕೇಳಿದ್ದೀನಿ.
ಹೌದು ಹೌದು ಹೌದು.
ಹೇಗೆ ಇದರ ಬಗ್ಗೆ ನಿಮಗೊಂದು ಆಸಕ್ತಿ ಮತ್ತೆ?
ಅದು ಏನಪ್ಪ ಅಂದರೆ ಸಂಸ್ಕೃತದಲ್ಲಿ ಅಕ್ಷರನ ಹೇಳುವಾಗ ಒಂದನ್ನು ಉಚ್ಚಾರ ಮಾಡುವಾಗ ಸ್ವಚ್ಛವಾಗಿ ಉಚ್ಚಾರ ಮಾಡಬೇಕು, ಹೇಗೇಗೋ ಮಾಡಬಾರ್ದು. ಅದಕ್ಕೋಸ್ಕರ ಎಲ್ಲರಿಗೂ ಎಲ್ಲ ಉಚ್ಚಾರ ಬರಲ್ಲ, ಅದು ಗಾಡ್ ಗಿಫ್ಟ್ ಅದೆಲ್ಲ ಸರಿಯಾಗಿ ಉಚ್ಚಾರ ಮಾಡೋ ಕಡೆ ಬರಬೇಕು. ಅದಕ್ಕೋಸ್ಕರ ಈ ಬೇಗ ಬಾಕಿಯವ್ರಿಗೆಲ್ಲ ಕಲಿಸ್ಬೇಕಲ್ಲ, ಬಾರದೆ ಇದ್ದಂಥವ್ರಿಗೆ ನೀವು ಕನ್ನಡದ ಮುಖಾಂತರ ಅದೇ ಪದ್ಯ, ಅದೇ ಇದು, ಅದೇ ಸಾರ ಎಲ್ಲ ಇದೆ, ನೀವು ಕನ್ನಡದಲ್ಲಿ ಕಲ್ತ್ಕೊಂಡು ಈ ಥರ ಹಾಡ್ಬೋದು ಅಂತ ನಾವು ಹೇಳ್ಕೊಡ್ತಾ ಇದ್ದೀವಿ.
ಸಂಸ್ಕೃತ ಬಾರದೇ ಇರುವಂಥವರಿಗೆ ಕನ್ನಡದ ಮೂಲಕ ಹೇಳ್ಕೊಡುವಂಥದ್ದು. ನಮ್ಮ ವೀಕ್ಷಕರಿಗೆ ಒಂದೆರಡು ಪದ್ಯಗಳನ್ನು ಹಾಡಿ ನೋಡೋಣ, ಭಗವದ್ಗೀತೆಯ ಪದ್ಯಗಳನ್ನು.
ಇಲ್ಲಿ ಭಗವದ್ಗೀತೆ ಅಂದರೆ ಏನು, ಹೇಗಿದೆ ಭಗವದ್ಗೀತೆ? ವಿಶ್ವವ್ಯಾಪಕ ಗ್ರಂಥವು ಗೀತೆ, ಉಪನಿಷತ್ತುಗಳ ಸಾರವು ಗೀತೆ, ಭಗವಾನ್ ಕೃಷ್ಣನು ಪಾರ್ಥಗೆ ಹೇಳಿದ ಬುದ್ಧಿಯ ಮಾತಿದು ಈ ಗೀತೆ.
7 ಶ್ಲೋಕದ ಗ್ರಂಥವು ಗೀತೆ, ನೋಡಲು ತುಂಬ ಚಿಕ್ಕದಹುದು, ಮೂರ್ತಿ ಚಿಕ್ಕದು ಆದರೂ ಅದರ ಕೀರ್ತಿ ಮಾತ್ರ ಬಹು ದೊಡ್ಡದು. ಇಹದಲ್ಲಿ ಸುಖವನ್ನು ಪಡೆಯಲು ನಾವು ದಾರಿಯ ಇದರಲ್ಲಿ ಕಾಣುವೆವು, ಪರದಲ್ಲಿ ಶಾಂತಿಯ ಹೊಂದುವ ನಾವು ಗೀತೆಯಲ್ಲಿ ದಾರಿಯ ಕಾಣುವೆವು. ಆಣಿ ಮುತ್ತಿನ ಭಾರತ ಸರಕೆ ರತ್ನದ ಪದಕವು ಈ ಗೀತೆ. ಜಾಣ್ಯ ವ್ಯಾಸರು ಭಾರತ ಮಧ್ಯದಿ ಗೀತಾ ಪದಕವನಿಟ್ಟಿಹರೋ. ಈ ಪದಕದ ಮಹತ್ವ ಇಷ್ಟೆಂದು ಹೇಳಲು ಶೇಷನು ಕೂಡ ಬಳಲುವನು. ಮಂದಮತಿಯು ನಾನೇನೆನ್ನಲು ತಿಳಿಯದೆ ತುಂಬ ನರಳುವೆನು. ದುಷ್ಟ ದುರ್ಯೋಧನ ಕರೆದನು ಧರ್ಮನ ಪಗಡೆ ಆಟಕ್ಕೆ ಬಾರೆಂದು. ಅಷ್ಟಮ ಶನಿಯ ಕಾಟದಿಂದ ಒಪ್ಪಿದನವನು ಅದ ಕಂಡು. ಸೋತರೆ ಕಾಡಲಿ 12 ವರ್ಷ, ಇನ್ನೊಂದು ವರ್ಷ ಅಜ್ಞಾತ. ಅಜ್ಞಾತದಲ್ಲಿ ಕಾಣಿಸಿಕೊಂಡರೆ ಪುನಃ ಅಜ್ಞಾತ ವನವಾಸ. ಉಭಯ ಯತ್ರರು ಒಪ್ಪಿದರು ಆಟವು ಮೊದಲು ಯಾವಾಗ. ಅಯ್ಯೋ ಪಾಪ ಸೋತನು ಧರ್ಮ ಕಾಡೆಯ ಹೋದರು ಆವಾಗ. ವನವಾಸವತ ತೀರಿಸಿಕೊಂಡು ಅಜ್ಞಾತ ಸ್ಥಳವನ್ನು ನಿರ್ಧರಿಸಿ ಪರಿವಾರದೊಡನೆ ಬಂದನು ಧರ್ಮನು ಸನ್ಯಾಸಿ ವೇಷವ ಸ್ವೀಕರಿಸಿ. 13 ವರ್ಷ ಹೊರಗಿದ್ದು ಬಂದನು ಧರ್ಮರಾಯನು ಹಿಂದಕ್ಕೆ. ಪುರಜನರೆಲ್ಲರೂ ಸಂತಸದಿಂದ ಬರಮಾಡಿಕೊಂಡರು ರಾಜ್ಯಕ್ಕೆ. ಹಿರಿಯರು ಕಿರಿಯರು ಎಲ್ಲರೂ ಸೇರಿ ರಾಜ್ಯವ ಕೊಡಿಸಲು ಮನ ಮಾಡಿ. ಕೌರವರಾಯನ ಕಂಡರು ಅವರು ಹಿಂದಕ್ಕೆ ರಾಜ್ಯ ಕೊಡೆಂದರು. ಆಗದು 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 ಎಂದು ಖಂಡಿತ ಹೇಳಿದ ಕೌರವನು. ಕ್ಷತ್ರಿಯರಾದರೆ ಯುದ್ಧ ಮಾಡಲಿ ಪಡೆಯಲಿ ಎಂದನು ಕೌರವನು.
ಅಮ್ಮ, ಈ ಭಗವದ್ಗೀತೆಗೂ ಕೂಡ ನೀವು ಸಂಗೀತದ ಸ್ಪರ್ಶವನ್ನ ಕೊಡ್ತಾ ಇದ್ದೀರಿ. ನಿಜಕ್ಕೂ ಇದು ಬಹಳ ತುಂಬ ಶ್ಲಾಘನೀಯವಾದದ್ದು ಮತ್ತು ತುಂಬ ತುಂಬ ಅದು ಬಹಳ ಒಳ್ಳೆಯ ಸಾಧನೆ ಅಂತ ಅನ್ಸುತ್ತೆ ನನಗೆ. ಇಂಥ ಒಂದು ಅಪೂರ್ವ ಸಾಧನೆಯನ್ನ ಕಳೆದ 30 ವರ್ಷಗಳಿಂದ ನಿಂಪಾಡಿ ನೀವು ಮಾಡ್ತಾ ಬಂದಿದ್ದೀರಿ. ಆದರೆ ನಿಮ್ಮನ್ನ, ನಿಮ್ಮ ಈ ಕಲೆಯನ್ನ, ನಿಮ್ಮ ಈ ಪ್ರತಿಭೆಯನ್ನ ಕರ್ನಾಟಕ ಸರ್ಕಾರ ಆಗಲಿ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಆಗಲಿ, ಕನ್ನಡ ಸಾಹಿತ್ಯ ಪರಿಷತ್ತು ಆಗಲಿ, ಕರ್ನಾಟಕ ಗಮಕ ಕಲಾ ಪರಿಷತ್ತು ಆಗಲಿ ಗುರುತಿಸಿದೆಯಾ? ಮತ್ತು ನಿಮಗೇನಾದರೂ ಒಂದು ಗೌರವದ ಪುರಸ್ಕಾರವನ್ನು ಕೊಟ್ಟಿದೆಯಾ ಹೇಗೆ? ಅದು ಅದ್ರ ಬಗ್ಗೆ ನಿಮಗೇನಾದರೂ ನೋವಿದ್ರೆ ಹಂಚ್ಕೊಳ್ಳಿ ನಮ್ಮ ಜೊತೆ.
ಇದು ಏನಾಗ್ಬಿಟ್ಟಿದೆ ಅಂದರೆ, ನಾನು ಗಮಕ ಕಲೆ ಎಲ್ಲ ಮೆಂಬರು, ಅದು ಸದಸ್ಯ ಇದಾಗಿದ್ದೀನಿ. ಆದರೂ ಅಲ್ಲಿಂದ ನಮಗಿದೆ ಈಗ ಪಾಠ ಗೀಟ ಎಲ್ಲ ಮಾಡ್ತೀವಲ್ಲ, ಅದರಿಂದಲೇ ನನಗೆ ಇದು ನನ್ನೇ ರೆಕಗ್ನೈಸ್ ಮಾಡಿ ನಾನು ಇಷ್ಟು ಮಾಡಿದೆ ಅಂತ ಯಾರು ಏನೋ ನನಗೆ ಏನೋ ಮಾಡಿಲ್ಲ. ಎಲ್ಲರಂತೆ ನಾನು 10 ಜನ ಬೇಕಾದಷ್ಟು ಜನ ಗಮಕಿಗಳಿದಾರಲ್ಲ, ಅದರೊಳಗೆ ನಾನು ಒಬ್ಬಳು ಹಾಗಾಗಿದೆ. ಕರ್ನಾಟಕದ ಗೌರ್ಮೆಂಟ್ನಲ್ಲಿ ನಾನು ಕೇಳಿಕೆ ಅಂತಲೇ ನನಗೆ ಅವಕಾಶ ಸಿಗಲಿಲ್ಲ. ನಾನೇನು ಯಾವುದು ಗೌರ್ಮೆಂಟ್ ಇದ್ರೊಳಗೆ ನನಗೆ ಗೊತ್ತಿಲ್ಲ. ಹೀಗಾಗಿ ಹಾಗೆ ನೋಡ್ಕೊಂಡ್ರೆ ನಮ್ಮಲ್ಲಿ ನಮ್ಮ ಅಣ್ಣನ ಮಗ ಒಬ್ಬ ಇದ್ದಾನೆ, DC ಆಗಿದ್ದಾರೆ. ಅವರು ಇದನ್ನೆಲ್ಲ ರೆಕಗ್ನೈಸ್ ಮಾಡಿ ನನಗೆ ಈಗ ಒಂದು ಗೌರವದ ಧನವನ್ನು ಕೊಡಿಸಿದ್ದಾರೆ.
ಮಾಸಾಸನವನ್ನು ಪ್ರತಿ ತಿಂಗಳು.
ಮಾರ್ಗದರ್ಶನ ಕೊಟ್ಟು ಗೌರವ ಧನವನ್ನು ಈಗ ಬರುವ ಹಾಗೆ ಮಾಡಿದ್ದಾರೆ. ಈಗ ಅದಕ್ಕಿಂತ ಮುಂಚೆ ನನಗೇನೂ ಇಲ್ಲ. ಆಮೇಲೆ ಇದು ಒಂದು ನಾವು 47ನೇ ಇಸ್ವಿನಲ್ಲಿ ನಾವು ಫ್ರೀಡಮ್ ಫೈಟರ್, ಬಾವುಟ ಹಿಡ್ಕೊಂಡು ಹೋಗ್ತಾ ಇದ್ದಿದ್ದು ನಾನೇ, ಜೆಂಡ ಹಿಡ್ಕೊಂಡು ಹೋಗ್ತಿದ್ದು ನಾನೇ, ಹಾಡು ಹೇಳ್ತಾ ಇದ್ದವಳು ನಾನೇ. ಆವಾಗ ನಾವೆಲ್ಲ ಚಿಕ್ಕವರು. ಆವಾಗ ನಮ್ಮ ಜೊತೆ ಜಯಪ್ರಕಾಶ್ ನಾರಾಯಣ, ಯಶೋಧರ ದಾಸಪ್ಪ, ಪದ್ಮಾವ, ಸಾವಿತ್ರಮ್ಮ ಬೇಕಾದ ಜನ ಹೋರಾಡಿದವರು ನಮ್ಮ ಜೊತೆ ಇದ್ದರು. ಅವಾಗ ಏನಾಗ್ಬಿಡ್ತಪ್ಪ, ನಾವು ಜೈಲಿಗೆ ಹೋಗಬೇಕು ಅನ್ನೋ ಸಂದರ್ಭ ಬಂದಾಗ, ಅದು ಆ ಜೈಲಿಗೆ ಹೋಗ್ಬೇಕಾದ ಸಂದರ್ಭ ಬಂದಾಗ ಅವರೆಲ್ಲ ಬೇಡ್ಕೊಂಡು ನಮ್ಮ ಮನೇಲಿ ಬೈತಾರೆ, ನಮ್ಮನ್ನು ಬಿಟ್ಬಿಡಿ ಸಾರ್ ಬಿಟ್ಬಿಡಿ ಸಾರ್ ಅಂತೇಳಿ ಹಾಗೆ ಬಿಡಿಸ್ಕೊಂಡು ಹೊರಡೋದು.
ಅಥವಾ ಅವ್ರ ಜೊತೆಗೆ ನೀವಿದ್ರಿ,
ಆ ಇದನ್ನು ನಾವು ಯಾವ ಥರ ಯಾರನ್ನು ಕಾಣಬೇಕು ಅನ್ನೋದು ನಂಗೆ ಇತ್ತೀಚೆಗೆ ಗೊತ್ತಾಯ್ತಾ ವಿನಃ ಅದ್ರ ಬಗ್ಗೆ ನಂಗೆ ಏನೂ ಗೊತ್ತಿಲ್ಲ ಸರ್. ನಾನೇನು ಅದರಿಂದ ನಂಗೆ ಈಗ ಅನಿಸುತ್ತೆ, ಬೇಡದೇ ಇದ್ದವರೆಲ್ಲ ಫ್ರೀಡಮ್ ಫೈಟರ್ಸ್ ಎಲ್ಲ ಉಪಯೋಗಿಸ್ಕೊಳ್ತಾರೆ ಅದೇ ಅವಕಾಶವನ್ನು ನನಗಿಲ್ವಲ್ಲ ಅಂತ ನಂಗೆ ತುಂಬ ನೋವಾಗಿದೆ ಸರ್.
ಸೌಲಭ್ಯವನ್ನು ಪಡೆದರು.
ಆ ಮಾತ್ರ ನಾನು ಖಂಡಿತ ಹೇಳಬಲ್ಲೆ. ನಾನು 47ನೇ ಇಸ್ವಿಲಿ ಓಡಾಡಿದ್ದು, ಹಾಡು ಹೇಳಿದ್ದು. ಅವಾಗ ಮಮ ಬಂದು ಅದೆಲ್ಲ ಹೇಳ್ತಾರೆ, ಮಮ ಭಾಗ್ಯವಿದೆ ಚರಕ, ಮಮ ಭಾರತವೇ ಚರಕ ಎಲ್ಲ ಹೇಳ್ತೀವಿ. ಎಲ್ಲ ತುಂಬ ಹೇಳ್ತಾ ಇದ್ವು ನಾವು ಹಾಡುಗಳೆಲ್ಲ.
ಅಮ್ಮ, ನಿಮ್ಮ ಕಲೆಯನ್ನು, ನಿಮ್ಮ ಪ್ರತಿಭೆಯನ್ನು ನಮ್ಮ ಸ್ಪಂದನ ವೀಕ್ಷಕರಿಗೆ ಪರಿಚಯ ಮಾಡಿಕೊಟ್ಟ ನಿಮಗೆ ನಮ್ಮ ವೀಕ್ಷಕರ ಪರವಾಗಿ ತುಂಬ ಧನ್ಯವಾದಗಳು. ಕೊನೆಯದಾಗಿ ನಿಮ್ಮ ಗಮಕ ಕಲೆಯನ್ನು ಬಿಂಬಿಸುವಂಥ ಯಾವುದಾದ್ರೂ ನಿಮಗೆ ಇಷ್ಟವಾಗುವಂಥ ಕಾವ್ಯದ ಒಂದು ರಾಗವನ್ನು ಹಾಡಿ ತೋರಿಸಿ.
ಹಾಡು. ನೀಲಕಂಠನ ನೇತ್ರ ಭಗ್ನಿ ಜ್ವಾಲೆಗಾಹುತಿಯಾಗಿ ಮಗ್ಗಿದ ಕಾಲಕಾಮನ ಪದವ ಪಡೆದರು ಪಾಂಡುನಂದನರು, ಪಾಂಡುನಂದನರು. ಏಳು ದಿಟವೈ ಕೃಷ್ಣ, ಏಳು ದಿಟವೈ ಎನ್ನ ನುಡಿಯನು ಪಾಲಿಸೈ ಕೃಷ್ಣ, ಏಳು ದಿಟವೈ ಎನ್ನ ನುಡಿಯನು ಪಾಲಿಸೈ, ಸಂಕಲ್ಪ ಬಳಿದೊಡೆ, ಸಂಕಲ್ಪವು ಅಳಿದೊಡೆ, ಎನ್ನ ಸಂಕಲ್ಪವು ಅಳಿದೊಡೆ, ಹಾಳು ಕೃಷ್ಣ ಹಾಳು ಹೊರುವುದು ಕೃಷ್ಣ ಮೈದೋ ಎಂದಲೋ ಗಮಕೆ.
ತುಂಬ ಧನ್ಯವಾದಗಳು ಅಮ್ಮ. ನಿಮ್ಮ ಈ ಕಲೆ, ನಿಮ್ಮ ಈ ವಿದ್ವತ್ತು, ನಿಮ್ಮ ಈ ಪಾಂಡಿತ್ಯ ಯಾವತ್ತಿಗೂ ಹೀಗೆ ಇರಲಿ ಅಂತ ಹೇಳಿ ನಮ್ಮ ಸ್ಪಂದನ ವೀಕ್ಷಕರ ಪರವಾಗಿ ಆರೈಸಿ ನಮ್ಮ ಈ ಸಣ್ಣ ಸಂವಾದವನ್ನು ಮುಕ್ತಾಯ ಮಾಡ್ತೀನಿ.
ನಮಸ್ಕಾರ. ನಮಗೂ ನೀವು ಬಂದು ನನ್ನನ್ನು ಈ ಥರ ಒಂದು ಪರಿಚಯಿಸ್ಕೊಂಡಿದ್ದಕ್ಕೆ ನನಗೂ ಭಾಳ ಅತ್ಯಾನಂದವಾಗಿದೆ. ಎಲ್ಲದಕ್ಕೂ ನಮ್ಮ ಮನೆ ಸಹಕಾರವೂ ನನಗೆ ಮುಖ್ಯ. ನನ್ನಲ್ಲಿ ನನ್ನ ಮಗ, ನಮ್ಮ ಸೊಸೆ, ಮಕ್ಕಳೆಲ್ಲ ನನಗೆ ಸಹಕಾರ ಕೊಡೋದ್ರಿಂದ ನನಗೆ ಭಾಳ ಉತ್ತೇಜನವಾಗಿದೆ ಅಂತ ಹೇಳ್ಕೊಳ್ಳೋಕ್ಕೆ ನನಗೆ ಹೆಮ್ಮೆ ಆಗುತ್ತೆ.
ಧನ್ಯವಾದಗಳು.
ಧನ್ಯವಾದ.
ನಮಗಂತೂ ರಿಲೇ ನೋಡಕ್ ಸಿಗತ್ತಾ ಇಲ್ವೋ? ಇಲ್ಲ ಇಲ್ಲ.
CD ಮಾಡಿಸ್ಕೊಂಡ್ರೆ.
ಮೇಲೆ.